ಬೇಜಾರಲ್ಲಿದ್ದೀರಾ ನೀವು? ನಿಮಗೆ ನಾಲ್ಕು ಪ್ರಶ್ನೆ ಕೇಳೋದಕ್ಕೆ ನಾನು ಸಿಗ್ಲಿಲ್ವಾ? ಇಲ್ಲ varthur santhosh ಅವ್ರು ಸಿಗ್ಲಿಲ್ವಾ ಹೇಳಿ?
ಆಹಾ. ಇಲ್ಲ, ನೀವೇ ಸಿಗ್ಲಿಲ್ಲ.
ಸುಳ್ಳು ಹೇಳ್ಬಾರ್ದು, ಹೇಳಿ. ನಾನ್ ಸಿಗ್ಲಿಲ್ಲ ಅಂತ ಬೇಜಾರ, ಇಲ್ಲ ವರ್ತೂರ್ ಸಿಗ್ಲಿಲ್ಲ ಅಂತ ಬೇಜಾರ?
ನಿಜ. ಇಲ್ಲ, ನೀವು ಸಿಗ್ಲಿಲ್ಲ ಅಂತ ಬೇಜಾರು.
ನಾನ್ ಸಿಗ್ಲಿಲ್ಲ.
ಹಾ bro.
First thing is that ನನಗೆ ಕ್ರಿಕೆಟ್ ಬಗ್ಗೆ ನಾಲೆಜ್ ತುಂಬ ಕಡಿಮೆ. ಬೇರೆ ನಾನು DCL ಅಥವಾ DPL ಕಡೆ ಹೋಗಿದ್ದಾಗ್ಲೂ ನಾನು ಹೇಳಿರ್ಬೋದು, ನನಗೆ ಕ್ರಿಕೆಟ್ ನಾಲೆಜ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಆಡೋಷ್ಟು ಇಲ್ಲ. ಅದು ಮೊದಲನೇ ಪಾಯಿಂಟು. ಇನ್ನು ಎರಡನೇ ಪಾಯಿಂಟ್ ಏನಂತಂದರೆ, ಲಿಗಮೆಂಟ್ ಟೇರ್ ಆಗಿದ್ದು ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಸೊ ಕಾಲು ನೋವು ಇರೋದ್ರಿಂದ ಈ ಟೈಮ್ನಲ್ಲಿ ನನಗೆ ಡಾನ್ಸ್ ಆಗಲಿ, ಕ್ರಿಕೆಟ್ ಆಗಲಿ ಅಥವಾ ಎನಿ ಅದರ್ ಸ್ಪೋರ್ಟ್ಸ್, ಸೊ ಅದನ್ನು ಆ್ಯಕ್ಸೆಪ್ಟ್ ಮಾಡ್ಕೊಳ್ಳೋದು ಅಥವಾ ಪ್ರಾಕ್ಟೀಸ್, ಅದು ಪ್ರಾಕ್ಟೀಸ್ ಅಂತ ಬಂದಾಗ ನಮ್ಗೆ ಯಾವತ್ತೂ ಲಿಮಿಟ್ಸ್ ಅಂತ ಇರಲ್ಲ. ನಾವು ಇನ್ನೂ ಮ್ಯಾಕ್ಸಿಮಮ್ ಇನ್ನೂ ಬೆಟರ್ ಆಗೋದಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಸೊ ರಿಸ್ಕ್ ತಗೊಳ್ಳೋಷ್ಟು ಇಲ್ಲ, ಯಾಕಂದರೆ ಒಂದಷ್ಟು ಕಮಿಟ್ಮೆಂಟ್ಸ್ ಇದೆ ವರ್ಕ್ ರಿಲೇಟೆಡು ಆ್ಯಂಡ್ ಆಲ್ಸೋ ಸಿನಿಮಾಗಳು ನಡೀತಾ ಇರೋದ್ರಿಂದ ಅಷ್ಟು ಟೈಮ್ನ ಕೂಡ ನಾನು ತೆಗ್ದಿಡೋದಕ್ಕೆ ಆಗಲಿಲ್ಲ. ಆ ಕಾರಣದಿಂದ ನಾನು ಮಾಡ್ತಾ ಇಲ್ಲ. But yeah, nevertheless, but next year probably.
ಯಾರಿಗೆ ಕೊಡೋಕ್ಕೆ bro bouquet?
Yeah.
Bouquet ಯಾರಿಗೆ ಕೊಡೋಕೆ ಬ್ರೋ?
Bouquet ನನಗೆ ರೂಪಿಕಾ ಅವ್ರು ಕೊಟ್ಟರು.
ಓಕೆ.
ನಾನು ಇವ್ರಿಗೆ ಕೊಟ್ಟೆ, ಇವ್ರು ಬೇಡ ಮೇಡಮ್ ತಗೊಳ್ಳಿ ಅಂತ ವಾಪಸ್ ಕೊಟ್ಬಿಟ್ರು.
Okay.
ಹಂಗಾಗಿ ನಾನು ಇದನ್ನ ಇನ್ನ ಯಾರಿಗೆ ಕೊಡ್ಬೇಕಂತ ಯೋಚನೆ ಮಾಡ್ತೀನಿ.
Okay, thank you.